ಇಲ್ಲಿಂದ ಹಂಡ್ರೆಡ್ ಮೀಟರ್ ಹೋಗೋಷ್ಟೇ, ಓಕೆನಾ? ಹಾ, ಅರ್ಥ ಆಯ್ತಾ? ಅರ್ಥ ಆಯ್ತಾ?
ರೆಡಿ ಗೋ. ಓಡು ಓಡು. ಒಂದ್ ರೌಂಡ್ ಕಂಪ್ಲೀಟ್. ಒಂದು ಹನ್ನೆರಡು, ಒಂದು ಹದಿಮೂರು, ಒಂದ್ round complete. Second round start. Fast ಓಡ್ರಿ, ಫಸ್ಟ್ಲೇ ನೋಡ್ರಿ, ಫಸ್ಟ್ಲೇ ನೋಡ್ರಿ, ಓಡ್ರಿ. ಒಂದು ಇಪ್ಪತ್ತೊಂದು, ಒಂದು ಇಪ್ಪತ್ತು ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು. ಫಾಸ್ಟ್ ನೋಡ್ರಿ. ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು. ಸೆಕೆಂಡ್ ರೌಂಡ್ ಸ್ಟಾರ್ಟ್. ಫಾಸ್ಟ್ ಅಲ್ಲಿ. ಒಂದು ಮೂವತ್ತೈದು. ಫಾಸ್ಟ್ ಅಲ್ಲಿ, ಫಾಸ್ಟ್ ನೋಡ್ರಿ. ಸೆಕೆಂಡ್ ರೌಂಡ್ ಸ್ಟಾರ್ಟ್. ಶಬಾಷ್ ಶಬಾಷ್. ಫಾಸ್ಟ್ ನೋಡ್ರಿ. ಓಡು, ಫಾಸ್ಟ್ ಓಡು, ಓಡು, ಫಾಸ್ಟ್ ಓಡು. ಎರಡು ಮೂವತ್ತೊಂಬತ್ತು. ಥರ್ಡ್ ರೌಂಡ್ ಫಾಸ್ಟ್ ಅಲ್ಲಿ ಓಡು. ಹುಲಿ ಸ್ಟ್ರೆಂತ್ ಇಟ್ಕೊಂಡು ಓಡು, ಓಡು ಓಡು, ಸ್ಲೋ ಮಾಡಬೇಡ. ಎರಡು ನಲವತ್ತಾರು. ಥರ್ಡ್ ರೌಂಡ್ ಓಡು ಓಡು. ಥರ್ಡ್ ರೌಂಡ್, ಥರ್ಡ್ ರೌಂಡ್ ಕಿತ್ತು. ಎರಡು ಐವತ್ಮೂರು, ಐವತ್ನಾಲ್ಕು. ಫಾಸ್ಟಲ್ಲಿ ಓಡ್ರಿ. ಮೂರನೇ ರೌಂಡು. ಎರಡು ಐವತ್ತೆಂಟು, ಐವತ್ತೊಂಬತ್ತು, ಮೂರು ನಿಮಿಷ. ಫಾಸ್ಟ್ ಓಡ್ರಿ. ಥರ್ಡ್ ರೌಂಡ್. ಮೂರು ನಾಲ್ಕು, ಮೂರು ಆರು. ಥರ್ಡ್ ರೌಂಡ್ ಫಾಸ್ಟ್ ಓಡ್ರಿ. ಮೂರು ಹನ್ನೊಂದು. ಥರ್ಡ್ ರೌಂಡ್, ಥರ್ಡ್ ರೌಂಡ್ ಫಾಸ್ಟಲ್ಲಿ ಫಾಸ್ಟ್ ಓಡು. ನಾಲ್ಕು ಒಂಬತ್ತು. Last round, last round, last round. ನಾಲ್ಕು ಇಪ್ಪತ್ತೇಳು. ಲಾಸ್ಟ್ ರೌಂಡ್ ಓಡ, ಫಾಸ್ಟ್ ಓಡ. ನಾಲ್ಕು ಮೂವತ್ತು. ಲಾಸ್ಟ್ ರೌಂಡ್ ಓಡ ಓಡ ಗಂಗಾವತಿ ಸ್ಪೀಡಲ್ಲಿ. ನಾಲ್ಕು ಮೂವತ್ತಾರು, ನಾಲ್ಕು ಮೂವತ್ತೆಂಟು. ಲಾಸ್ಟ್ ರೌಂಡ್. ನಾಲ್ಕು ನಲ್ವತ್ತು. ಲಾಸ್ಟ್ ರೌಂಡ್ ಸ್ಪೀಡ್ ಓಡ್ರಿ. ಫಾಸ್ಟಲ್ಲಿ ಓಡು ಓಡು ಓಡು, ಫಾಸ್ಟ್ ಓಡ ಬಲರಾಮ. ಸ್ಪೀಡ್ ಕಿತ್ತು. ನಾಲ್ಕು ನ ಐವತ್ತು, ಐವತ್ತೊಂದು. ಫಾಸ್ಟಲ್ಲಿ ಫಾಸ್ಟ್ ಓಡ್ರಿ. ಐವತ್ಮೂರು. ಓಡು ಓಡು. ಲಾಸ್ಟ್ ರೌಂಡ್. ನಾಲ್ಕು ಐದು. ಫಾಸ್ಟಲ್ಲಿ ಲಾಸ್ಟ್ ರೌಂಡ್. ಐದು ಮೂವತ್ನಾಲ್ಕು. ಫಾಸ್ಟಲ್ಲಿ. ಐದು ಮೂವತ್ತೆಂಟು. ಒಳ್ಳೆ ಪ್ರಯತ್ನ. ಓಡು, ಫಾಸ್ಟ್ ಓಡು. ಐದು ಐವತ್ತೈದು. ಓಡು. ಐದು ಐವತ್ತೇಳು. ಫಾಸ್ಟಲ್ಲಿ ಶಾಸ್ತ್ರಿ ಓಡು. ಆರು ಆರು ಎರಡು, ಆರು ಮೂರು. ಫಾಸ್ಟ್ ಓಡು. ಆರು ಆರು, ಆರು ಏಳು ಎಂಟು. ಫಾಸ್ಟಲ್ಲಿ. ಆರು ಹತ್ತು, ಆರು ಹದಿಮೂರು, ಹದಿನಾಲ್ಕು, ಹದಿನಾರು. ಓಡ್ರಿ.
ಆರು ಹತ್ತೊಂಬತ್ತು ಫಾಸ್ಟ್ ಹೊಡ್ರಿ. ಆರು ಇಪ್ಪತ್ತೊಂದು, ಆರು ಇಪ್ಪತ್ತ್ಮೂರು, ಆರು ಇಪ್ಪತ್ತೈದು, ಆರು ಇಪ್ಪತ್ತೇಳು ಓಡು ಫಾಸ್ಟ್ ಹೊಡು. ಆರು ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು ಓಡ್ರಿ ಫಾಸ್ಟ್ ಹೊಡ್ರಿ. ಓಡು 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 ಓಡು. ಆರು ಮೂವತ್ತೆಂಟು ಫಾಸ್ಟ್ ಹೊಡ್ರಿ. ಓಡು ಓಡು ಫಿನಿಶಿಂಗ್ ಓಡು ಓಡು. ಆರು ನಲ್ವತ್ತೊಂದು, ನಲ್ವತ್ತ್ಮೂರು, ನಲ್ವತ್ನಾಲ್ಕು ಓಡು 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 ಓಡು. ಆರು ನಲ್ವತ್ತೇಳು, ನಲ್ವತ್ತೆಂಟು, ನಲ್ವತ್ತೊಂಬತ್ತು, ಐವತ್ತು ಓಡು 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 ಫಾಸ್ಟ್ ಓಡು. ಆರು ಐವತ್ನಾಲ್ಕು.